ನನ್ನ ಮಗಳು ಓಟ್ ಹಾಕೋಳೆ, ತೋರ್ಸಪ್ಪ ಓಟ್ ಹಾಕಿರೋದನ್ನ. ನನ್ನ ಮಗಳು ಬಿಡೋದೇ ಇಲ್ಲ ಗೈಸ್, ಏನು ತೋರ್ಸೋದಕ್ಕೂ ನೋಡಿ. ಬಾಲಿಗೆ ಅವಳು ಕಿತ್ಕೋಬೇಕು ಎಲ್ಲ. ಗೈಸ್ ನೋಡಿ ನಮ್ಮನೆ ರೌಡಿನ, ರೌಡಿ ರೌಡಿ ಇವಳು ನಮ್ಮನೆ rowdy. Hello, good morning everyone, welcome back to my new vlog. ಇವತ್ತು ವಿಡಿಯೋನ ಬೆಳಗ್ಗೆ ಬೇಗನೆ ಎದ್ದು ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಸ್ವಲ್ಪ ಬೇಗನೆ ಎದ್ದೆ, ಯಾಕಂದರೆ ಪೋಲಿಯೋ ಇದೆಯಲ್ಲ, ಹಾಗಾಗಿ ಸಿಹಿನೆಲ್ಲ ಫುಲ್ಲು ಕವರ್ ಮಾಡಿಬಿಟ್ಟಿದ್ದೀನಿ, ರೆಡಿ ಮಾಡಿದ್ದೀನಿ. ಸೊ ಇಲ್ಲೇ ಹೋಗಿ ಪೋಲಿಯೋ ಹಾಕ್ಸ್ಕೊಂಡು ಬರಬೇಕು. ಇಲ್ಲೇ ಆಂಜನ ಬ್ಲಾಕ್ ಹತ್ರ. ಹೋದ್ಸಲ ಇಂಜೆಕ್ಷನ್ ಹಾಕ್ಸಿದ್ನಲ್ಲ, ಇಂಜೆಕ್ಷನ್ ಅಲ್ಲ ಡ್ರಾಪು. ಸೊ ಅಲ್ಲಿ ಕಾಲ್ ಮಾಡಿದ್ದೆ ಸಿಸ್ಟರ್ಗೆ, ಸುಮಲತಾ ಸಿಸ್ಟರ್ಗೆ, ಇದೀವಿ ಬಪ್ಪ, ಏನು ಲೇಟ್ ಆಗೋದಿಲ್ಲ ಅಂತ ಹೇಳಿದರು. ಹಾಗಾಗಿ ಆಟೋಗೆ ಫೋನ್ ಮಾಡ್ತಿದ್ದೀನಿ, ರಿಸೀವೇ ಮಾಡ್ತಾಯಿಲ್ಲ. ಆಟೋಗೆ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟೈತೆ ಇಲ್ಲಂತೂ. ಅಂದರೆ ಮನೆಗೆ ಬರೋಕ್ಕೆ ನಂಬರ್ಗಳು ಅಷ್ಟು ಇಟ್ಕೊಂಡಿಲ್ಲ ನಾನು, ಹಂಗಾಗಿ ಸ್ವಲ್ಪ ಕಷ್ಟ. ಸಿಹಿನೆಲ್ಲ ರೆಡಿ ಮಾಡಿದ್ದೀನಿ, ಇವಾಗ ಹೋಗಬೇಕು. ಸೊ ನೀವು ಕಂಪಲ್ಸರಿ ನಿಮ್ಮ ಮಕ್ಕಳಿಗೆ ಪೋಲಿಯೋನ ಹಾಕಿಸಿ. 5 ಇಯರ್ಸ್ ಒಳಗಿರೋ ಮಕ್ಕಳಿಗೆ ಹಾಕಿಸ್ಲೇಬೇಕು. ಇವಾಗ ಹುಟ್ಟಿರೋ ಮಗುವಿಂದ ಹಿಡಿದು 5 ಇಯರ್ಸ್ ಒಳಗೆ ಯಾವ ಮಕ್ಕಳಿರುತ್ತೆ, ಸೊ ಅವ್ರಿಗೆಲ್ಲ ಪೋಲಿಯೋ ಹಾಕಿಸ್ಲೇಬೇಕು ಕಂಪಲ್ಸರಿ. ಸೊ ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ, ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ.
ಆ್ಯಕ್ಚುಲಿ ನನಗೂ ಕೂಡ ಪೋಲಿಯೋ ಡ್ರಾಪು ಇವತ್ತೇ ಹಾಕೋದು ಅಂತ ಹೇಳಿ ಗೊತ್ತಿರಲಿಲ್ಲ. ಸೊ ನಾನು ಫೋನಲ್ಲಿ ನೋಡೇನೆ ಕನ್ಫರ್ಮ್ ಮಾಡ್ಕೊಂಡಿದ್ದು. ಆ್ಯಂಡ್ ಅಂಗನವಾಡಿಯವರು ಮುಂಚಿತವಾಗಿ ಬಂದು ಹೇಳಬೇಕಂತೆ, ನಮಗೆ ಯಾರೂ ಹೇಳಿರಲಿಲ್ಲ. ಸೊ ಆಮೇಲೆ ಸರಿ ಅಂತ ಹೇಳಿ ಹೋಗೋದಕ್ಕೆ ರೆಡಿ ಆಗಿದ್ದೀವಿ. ಸಿಹಿನ ನಾನು ಈ ರೀತಿ ರೆಡಿ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಕಣ್ಕಪ್ ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟೆ, ಅಂದರೆ ಹುಬ್ಬು ಬೆಳೆದಿದ್ದು. ಸೊ ಆಮೇಲೆ ನಾನು ಆಟೋಗೆ ಫೋನ್ ಮಾಡಿದೆ, ಬಟ್ ಆಟೋ ಬರಲಿಲ್ಲ. ಆಮೇಲೆ ಹೇಳಿದ್ರು ಇಲ್ಲೇ ಪಕ್ಕದ ರೋಡಲ್ಲೇ ಹಾಕ್ತಾಯಿದ್ದಾರೆ, ರಾಮಂದ್ರದಲ್ಲಿ ಹೋಗಿ ಅಂತ ಹೇಳಿ. ಸೊ ಇಲ್ಲೇ ಪಕ್ಕದ ರೋಡಲ್ವಾ, ಏನಕ್ಕೆ ಆಟೋ ಅಂತ ಹೇಳಿ ನಡ್ಕೊಂಡು ಹೋದ್ವಿ. ಹೋಗಿ ಸಿಹಿಗೆ ಫಸ್ಟು ಪಲ್ಸ್ ಪೋಲಿಯೋನ ಹಾಕಿಸ್ತಾ ಇದ್ದೀವಿ. ಜನ ಏನು ಅಷ್ಟಿರಲಿಲ್ಲ, ಯಾಕಂದರೆ ಎಲ್ಲ ಕಡೆಯೂ ಹಾಕೋದ್ರಿಂದ ಜನ ಅಷ್ಟೇನು ಇರೋದಿಲ್ಲ. ಸೊ ನೀವು ಯಾರಾದರೂ ಹಾಕ್ಸಿಲ್ಲ ಅಂತಂದರೆ ನಿಮ್ಮ ಹತ್ರದಲ್ಲಿ ಅಂಗನವಾಡಿ ಇರುತ್ತಲ್ಲ, ಅಲ್ಲಿ ಒಂದು ಸಲ ಹೋಗಿ ಕೇಳಿ. ಸೊ ಅವರಿದ್ದರೆ ಹಾಕ್ಕೊಡ್ತಾರೆ.
ನನ್ನ ಮಗಳು ಓಟ್ ಹಾಕೋಳೆ, ತೋರ್ಸಪ್ಪ ಓಟ್ ಹಾಕಿರೋದನ್ನ. ಇಲ್ಲಿ <laughs> ಕೈ ತೋರಿಸೆ. ಇಲ್ಲಿ ಓಟ್ ಹಾಕ್ಬಿಟ್ಟಿದ್ದಾಳೆ ಇವತ್ತು ನನ್ನ ಮಗಳು. ಫಸ್ಟ್ ಟೈಮ್ ಓಟ್ ಹಾಕ್ಬಿಟ್ಟಿದ್ದಾಳೆ ಅಲ್ವಪ್ಪ.
ಸೊ ಅಲ್ಲಿಂದ ಬಂದು ಟಿಫನ್ ಉಪ್ಪಿಟ್ಟು ತಿಂದ್ಕೊಂಡು ನಾನು ಸಿಹಿ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಸೊ ಮಲ್ಕೊಂಡು ಎದ್ದಾದಮೇಲೆ ಅಮ್ಮ ಕಾಫಿ ಮಾಡಿಕೊಟ್ರು. ಕಾಫಿ ಜೊತೆ ಬ್ರೆಡ್ನ ತಿನ್ಕೊಂಡು, ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಳ್ಳೋದಕ್ಕೆ ಆಗಲಿಲ್ಲ ಇವತ್ತು ನಾನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ. ಸೊ ನಾನ್ ವೆಜ್ ಮಾಡಿದರು, ನಾನು ಹಾಗೆ ಸ್ವಲ್ಪ ಊಟ ಮಾಡಿಕೊಂಡು ಇವತ್ತು ವೀಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಆಗ್ತಾ ಇಲ್ಲ ಅಲ್ವಾ, ಸೊ ಹಾಗಾಗಿ ನಾನು ನಾಳೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಹಂಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಹಾಯ್ ಹೆಲೋ, ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಅವತ್ತು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅಷ್ಟೇ ವೀಡಿಯೋ ಮಾಡಿದ್ದು. ಹಾಗಾಗಿ ಇವತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಏನು ಅಂತಂದ್ರೆ ಸಿಹಿದು 7 ಮಂತ್ ಫೋಟೋಶೂಟ್ ಮಾಡೋಣ ಅಂತೇಳಿ ಒಂದಷ್ಟು ಐಟಮ್ಸ್ನ ತರಿಸಿದ್ದೀನಿ. ಸೊ ಈ ಸಲ ನಾನು ಸಾಂತಾ ಥೀಮಲ್ಲಿ ಮಾಡ್ತಾಯಿದ್ದೀನಿ, ಅಂದರೆ ಕ್ರಿಸ್ಮಸ್ ಥೀಮಲ್ಲಿ. ನಾನು ಪ್ಲ್ಯಾನ್ ಮಾಡಿದ್ದು ಮುಂಚೆ ಎಲ್ಲ ಮೇಕಪ್ ಥೀಮಲ್ಲಿ ಮಾಡೋಣ 7 ಮಂತ್ ಅಂತ ಹೇಳಿ. ಬಟ್ ಡಿಸೆಂಬರ್ ಮಂತು ಕ್ರಿಸ್ಮಸ್ ಆಗಿರೋದ್ರಿಂದ ನಾನು ಚೇಂಜ್ ಮಾಡಿಕೊಂಡೆ. ಸೊ ಕ್ರಿಸ್ಮಸ್ ಥೀಮಲ್ಲಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ತರಿಸಿದ್ದೀನಿ ನಾನು. ಸೊ ಹೀಗೆ ಮಾಡಬೇಕು ಅಂತೇಳಿ ಒಂದು ಫೋಟೋ ಸ್ಕ್ರೀನ್ಶಾಟ್ ಮಾಡಿದ್ದೀನಿ. ಹಾಗಾಗಿ ಎಲ್ಲನೂ ಸರ್ಚ್ ಮಾಡಿ ತರಿಸಿದ್ದೀನಿ. ಸೊ ಈ ಸಲ ಫೋಟೋಶೂಟು ಈ ಥೀಮಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ. ಸೊ ನಾನು ಅಂದ್ಕೊಂಡಂಗೆ ಬರುತ್ತೆ ಅಂತ ಅನ್ಕೋತಾ ಇದ್ದೀನಿ, ನೋಡಬೇಕು ಏನಮ್ಮ. ಆ್ಯಂಡ್ ಈ ಸಲ ಫೋಟೋಶೂಟ್ಗೆ ನಮ್ಮ ಅಕ್ಕನೂ ಕೂಡ ಇರ್ತಾಳೆ. ಸೊ ಇವತ್ತು ನಮ್ಮ ಅಕ್ಕನೂ ಕೂಡ ಬರ್ತಾ ಇದ್ದಾಳೆ. ಏನು ಏನು ಅಮ್ಮ ಗೈಸ್, ಇವಾಗ ನನ್ನ ಮಗಳಂತೂ ಸಿಕ್ಕಾಪಟ್ಟೆ ತುಂಟಿ, ಎಲ್ಲ ಅದನ್ನೇ ಹೇಳ್ತಾರೆ ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರೆ, ಏನು ಅಷ್ಟೊಂದು ತುಂಟಿ ಆಗ್ಬಿಟ್ಟವಳೆ ಅಂತ. ಸಿಕ್ಕಾಪಟ್ಟೆ ತುಂಟಿ ಗೈಸ್ ಅವಳು. ಒಂದು ಚೂರು ಅವಳನ್ನ ನಾವು ಬಿಟ್ಟು ಆ ಕಡೆ ಈ ಕಡೆ ತಿರುಗ್ದು ಅಂತಂದರೆ ಏನಾದರೂ ಸರಿ ಎತ್ಕೊಂಡು ಬಾಯಿಗೆ ಹಾಕತ್ತಾ ಇರ್ತಾಳೆ. ಯಪ್ಪ, ಸಿಕ್ಕಾಪಟ್ಟೆ ಕಷ್ಟ ನನಗಂತೂ. ನಾನು ಅದಕ್ಕೆ ಅವಳು ಮಲಗಿರ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋದು, ಇಲ್ಲಾಂದರೆ ಅವಳನ್ನ ಎತ್ಕೊಂಡು ಫೋನಲ್ಲಿ ಮಾತಾಡೋದು, ಈ ವೀಡಿಯೋ ಎಡಿಟಿಂಗ್ ಆ ಥರ ಮಾಡ್ತಾಯಿದ್ದೀನಿ. ಹಾಗಾಗಿ ವೀಡಿಯೋಸ್ ಹಾಕೋದಕ್ಕೆ ನನಗೆ ಆಗ್ತಾಯಿಲ್ಲ. ಸೊ ಆ ಥರ ಅವಳು ಸಿಕ್ಕಾಪಟ್ಟೆ ತುಂಟಿ ನೋಡಿ. ನಾನು ಅಲ್ಲಿ ಒಂದು ಕಡೆ ಅವಳನ್ನ ಮಲಗಿಸ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಅವಳೀಗ ಅಲ್ಲಿಂದ ಎದ್ದು ಬರಬೇಕು, ಅವಳು ಬರೋಕೆ ಆಯ್ತಾಯಿಲ್ಲ. ಅದಕ್ಕೆ ಏನು ಫುಲ್ಲು ನನ್ಗೆ ಹಿಡ್ಕೊಂಡು ಹೊಡೆದೇ ಬಿಡಂಗೆ ಆಡ್ತಾವಳೆ. ಸೊ ತೋರಿಸ್ತೀನಿ ಯಾವ್ಯಾವ ಐಟಮ್ ತರಿಸಿದ್ದೀನಿ ಅಂತ. ಸೊ ಫಸ್ಟ್ ಅದನ್ನು ನೋಡ್ಕೊ ಬನ್ನಿ, ಆಮೇಲೆ ಸಿಗ್ತೀನಿ ನಾನು. ನಮ್ಮ ಅಕ್ಕ ಬರ್ತಾ ಇದ್ದಾಳಲ್ಲ, ಸೊ ಅವಳನ್ನು ಕೂಡ ತೋರಿಸ್ತೀನಿ. ಆ್ಯಂಡ್ ಅವಳಿಗೆ ಒಂದಷ್ಟು ಹೇಳಿದ್ದೀನಿ ತಗೋಬಾ ಅಂತ ಹೇಳಿ. ಸಿಹಿಗೆ ರಾಗಿ ಸರಿ ಎಲ್ಲ ನಾನು ಮಾಡೋದಿಲ್ಲ ಗೈಸ್. ಫಸ್ಟು ಫೋಟೋಶೂಟ್ ಐಟಮ್ನ ತೋರಿಸ್ತೀನಿ, ಸೊ ಅದನ್ನು ನೋಡ್ಕೊಂಡು ಬಂದುಬಿಡಿ. ಆಮೇಲೆ ನಾನು ನಮ್ಮ ಅಕ್ಕ ಬರ್ತಾ ಇದ್ದಾಳಲ್ಲ ಅದ್ರದ್ದು ಹೇಳ್ತೀನಿ. ಗೈಸ್, ಆಲ್ರೆಡಿ ಲಿಂಕ್ ಹಾಕೋದಕ್ಕೆ ಎಲ್ಲನೂ ಕೂಡ ಅನ್ಬಾಕ್ಸಿಂಗ್ ಮಾಡಿಬಿಟ್ಟಿದ್ದೀನಿ. ಸೊ ಹೇಗೆ ಎತ್ತಿಟ್ಟಿದ್ದೀನಿ ಹಾಗೇನೆ ತೋರಿಸ್ತೀನಿ, ಯಾಕಂದರೆ ಫೋಟೋಶೂಟ್ಗೆ ಜಸ್ಟ್ ಒಂದು 3 ಡೇಸ್ 4 ಡೇಸ್ ಅಷ್ಟೇ ಟೈಮ್ ಇರೋದು, ಹಾಗಾಗಿ ಹಾಗೇನೆ ತೋರಿಸ್ತೀನಿ. ನಾನು ರೀಲ್ಸ್ಗೆ ಮಾಡ್ಕೊಂಡಿದ್ದು ವೀಡಿಯೋ ಡಿಲೀಟ್ ಮಾಡಿಬಿಟ್ಟಿದ್ದೀನಿ ಗೈಸ್, ಹಾಗಾಗಿ ಇಲ್ಲಾಂದರೆ ಅದನ್ನೇ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಬೋದಿತ್ತು, ಯಾಕಂದರೆ ಸುಮ್ಮನೆ ಯಾರು ಮತ್ತೆ ವೀಡಿಯೋಸ್ ಮಾಡ್ತಾರೆ ಅಂತ ಹೇಳಿ. ಗೈಸ್, ಇದೆಲ್ಲ ಆಲ್ರೆಡಿ ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ನಾನು ರೀಲ್ಸ್ ವೀಡಿಯೋನ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇವಾಗೆಲ್ಲ ಇದನ್ನೆಲ್ಲ ತೋರ್ಸೋಕ್ಕಾಗಲ್ಲ, ಹಾಗಾಗಿ ಎಲ್ಲ ಬಿಚ್ಚಿಟ್ಬಿಟ್ಟಿದ್ದೀನಿ. ಹಾಗಾಗಿ ಸೊ ಬಟ್ಟೆ ಒಂದು ವೀಡಿಯೋನ ಡಿಲೀಟ್ ಮಾಡಿಬಿಟ್ಟಿದ್ದೆ ನಾನು. ಸೊ ಅದೊಂದು ನಾನು ತೋರಿಸ್ತೀನಿ. ನನ್ನ ಮಗಳು ನೋಡಿ ಬಿಡ್ತಾನೆ ಇಲ್ಲ, ಬಿಡ್ತಾನೆ ಇಲ್ಲ, ಅಲ್ಲೆಲ್ಲನೂ ಕಿತ್ಕೋಬೇಕು ಅವಳು. ಅಲ್ಲಿ ಇದನ್ನು ತಂದು ಮಾಡಿದ ತಕ್ಷಣ ಬಂದ್ಬಿಟ್ಟವಳೆ. ಸೊ ಇದು ಗಿಫ್ಟ್ ಬಾಕ್ಸ್ಗೆ ಬೋ ಟೈಪಲ್ಲಿ ಹಾಕೋದಿಕ್ಕೆ. ಆ್ಯಂಡ್ ಇದು ಬಂದು ಒಂದು ಬ್ಯಾಗು. ಇಲ್ಲಿ ನೋಡಿ ದಾರ ಒಳಗಿದೆ. ಸೊ ಫೋಟೋಶೂಟ್ ಮಾಡ್ತೀನಲ್ಲ ಅವಾಗ ಒಂದು ಸಲ ತೋರಿಸ್ತೀನಿ, ಇವಾಗ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದೊಂದು ಹ್ಯಾಟು ಆ್ಯಂಡ್ ಇದೊಂದು ಶರ್ಟ್. ಸೊ ಎಲ್ಲ ರಿಮೂವ್ ಮಾಡಿದ್ದೀನಿ ಆಲ್ರೆಡಿ. ಅವಳಿಗೆ ಹಾಕಿ ಒಂದು ಫೋಟೋ ತೆಗ್ದಿದ್ದೆ ನಾನು, ಅಂದರೆ ಹೇಗೆ ಆಗುತ್ತಾ ಆಗಲ್ವಾ, ಆಗಲ್ಲ ಅಂದರೆ ಸ್ಟಿಚ್ ಹಾಕ್ಸ್ಬೇಕಾ ಅಂತ ಹೇಳಿ. ಎಸ್ ನೋಡಿ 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 ಎಲ್ಲ ಹೆಂಗೆ ನೋಡಿ ಎಲ್ಲ ಹೆಂಗೆ ಎತ್ತಾಕ್ತವಳೆ. ಎಸ್ ಅವಳು ಕುತ್ಕೊಳ್ಳೋದೇ ಒಂಥರ ಡಿಫ್ರೆಂಟು, ಅಲ್ಲಿ ಹೊಡ್ಕೊಬಿಡ್ತಾಳೆ ಅಂತ ಭಯ ಗೈಸ್ ನನಗೆ. ಅದನ್ನು ಹಾಗೆ ಎತ್ತಿಟ್ಟಿದ್ದೀನಿ ನಾನು. ನನ್ನ ಮಗಳು ಬಿಡೋದೇ ಇಲ್ಲ ಗೈಸ್, ಏನು ತೋರ್ಸೋದಕ್ಕೂ ನೋಡಿ. ಬಾಲಿಗೆ ಅವಳು ಕಿತ್ಕೋಬೇಕು, ಎಲ್ಲ ಕಿತ್ತಾಕ್ಬಿಡ್ತಾಳೆ ಗೈಸ್. ಅವಳನ್ನ ಎತ್ತಿ ಅಲ್ಲಿ ಮಲಗಿಸ್ಬಿಟ್ಟೆ, ಅದಕ್ಕೆ ನೋಡಿ ಹೆಂಗಳ್ತಾವಳೆ. ಸೊ ಇದೊಂದು ಕ್ರಿಸ್ಮಸ್ದು ಡ್ರೆಸ್ಸು ಆ್ಯಂಡ್ ಇದು ಗಿಫ್ಟ್ ಬಾಕ್ಸ್ ಪ್ಯಾಕ್ ಮಾಡ್ತೀನಲ್ಲ, ಸೊ ಅದಕ್ಕೆ ಮೇಲೆ ನಾನೇ ಟ್ಯಾಗ್ ಮಾಡೋಣ ಅಂತೇಳಿ ನಾನೇ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬಂದು ಅವಳಿಗೆ ಫಸ್ಟ್ ಮಂತಲ್ಲಿ ನಾನು ಒಂದು ಫ್ರಾಕ್ ಹಾಕಿದ್ನಲ್ಲ, ಆ ಫ್ರಾಕಲ್ಲಿ ಬ್ಯಾಕ್ ಸೈಡ್ ಟೈ ಇದು. ಏನು ಬಾ ಸರಿ ಬಾ ಬಾ, ಬ್ಯಾಕ್ ಸೈಡು ಟೈ ಇದು, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ 7 ಅಂತ ಹೇಳಿ ಈ ರೀತಿ ನಾನೇ ಕಟ್ ಮಾಡಿಕೊಂಡು ಪೇಂಟ್ ಎಲ್ಲ ಮಾಡಿದ್ದೀನಿ. ಸೊ ನೋಡೋಣ ಫೋಟೋಶೂಟ್ ಹೇಗೆ ಬರುತ್ತೆ ಅಂತೇಳಿ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ನಾನು. ಸೊ ನೋಡಬೇಕು ಹೇಗೆ ಬರುತ್ತೆ ಅಂತ ಹೇಳಿ. ಈ ರೀತಿ ಇದನ್ನು ಸ್ಟಿಕ್ ಮಾಡಿ ಒಂದು ಬೌಲಲ್ಲಿ ಕುಣಿಸಿ ಫೋಟೋ ತೆಗೋಣ ಅಂತ. ಬಾ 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 ಸರಿ ಬಾ, ಒಂದು ಬೌಲಲ್ಲಿ ಕುಣಿಸಿ ಫೋಟೋ ತೆಗೋಣ ಅಂದ್ಕೊಂಡಿದ್ದೀನಿ ಗೈಸ್. ಓಕೆ ಗೈಸ್, ನಾನು ಆಮೇಲೆ ಸಿಗ್ತೀನಿ. ನನ್ನ ಮಗಳಂತೂ ಫುಲ್ಲು ಚಂಡಿ ಚಾಮುಂಡಿ ಅವಳು.
ಸೊ ಅದೇ ಆವಾಗಲೇ ಹೇಳ್ದಂಗೆ ನಾನು ಮೇಕಪ್ ಥೀಮಲ್ಲಿ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ, ಬಟ್ ಆಗಲಿಲ್ಲ. ಹಾಗಾಗಿ ನಾನು ಕ್ರಿಸ್ಮಸ್ ಥೀಮಲ್ಲಿ ಮಾಡ್ತಾಯಿದ್ದೀನಿ. ಅಂದರೆ ಮೇಕಪ್ ಥೀಮ್ದು ಡ್ರೆಸ್ಸಸ್ ಎಲ್ಲ ಔಟ್ ಆಫ್ ಸ್ಟಾಕ್ ಆಗಿತ್ತು, ಹಾಗಾಗಿ ಬೇಡ ಬಿಡು, ಹೇಗಿದ್ರೂ ಕ್ರಿಸ್ಮಸ್ ಥೀಮ್ ಇದೆಯಲ್ಲ ಮಾಡೋಣ, ಮುಂದೆ ಎಲ್ಲ ನಾವು ಮಾಡೋದಿಲ್ವಲ್ಲ, ಸೊ ಇವಾಗ ಒಂದು ಸಲ ಹಾಕಿ ಫೋಟೋಸ್ ತೆಗೆದಿಟ್ಕೊಳ್ಳೋಣ ಮಗಿನಲ್ಲೇ ಅಂತ ಹೇಳಿ ಕ್ರಿಸ್ಮಸ್ ಥೀಮ್ನ ಸೆಲೆಕ್ಟ್ ಮಾಡಿದೆ. ಸೊ ಹಾಗಾಗಿ ಎಲ್ಲನೂ ಕೂಡ ಆರ್ಡರ್ ಮಾಡಿದರೆ, ಸೊ ಆರ್ಡರ್ ಮಾಡಿದ್ದೆ ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚಾಗಿ ಚೆನ್ನಾಗಿ ಬಂದಿತ್ತು. ಸೊ ನನಗೆ ಅದೇ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲದ್ರದ್ದು ಕೂಡ ಲಿಂಕ್ ಇದೆ, ಸೊ ನಿಮ್ಗೇನಾದರೂ ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಯಾಕಂದರೆ ಮಕ್ಕಳಲ್ಲೇ ನಾವು ಈ ಥರ ಥೀಮ್ಗಳನ್ನ ಮಾಡ್ಕೋಬೇಕು. ಏನಿಲ್ಲ, ನಾವು ನೆಕ್ಸ್ಟ್ ವರ್ಷವೂ ಹಾಕಿಸ್ಬೋದು ಅನ್ನೋ ಥಾಟಲ್ಲಿ ಇರೋರಾಗಿದ್ದರೆ ಪರವಾಗಿಲ್ಲ, ಬೇಡ. ನಾನು ಅದೇ ಥಾಟಲ್ಲೇ ಈ ಥೀಮ್ನ ಚಾಯ್ಸ್ ಮಾಡಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಫೋಟೋಶೂಟ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಂದ್ಕೊಂಡೆ ನಾನು, because ನಾನು ಒಂದು ಥೀಮಲ್ಲಿ ಮಾಡಬೇಕು ಅಂತ ಹೇಳಿ ಡಿಸೈಡ್ ಆಗಿದೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ನಾನು ಟ್ರೀನು ಕೂಡ ತರಿಸಿದ್ದೀನಿ. ಇದಂತೂ ಸೀರಿಯಸ್ಲಿ ಸಕ್ಕತ್ತಾಗಿದೆ. ನೀವು ಸ್ವಲ್ಪ ಕ್ಯಾಮ್ರಾನ ಟರ್ನ್ ಮಾಡಿ ನೋಡಿ, because ನಾನು ಲಿಂಕ್ ಹಾಕಬೇಕು ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ನಾನು ಉದ್ದುದ್ದ ವೀಡಿಯೋ ಮಾಡಿದ್ದೀನಿ, ಅಡ್ಡಡ್ಡ ಮಾಡಿಲ್ಲ. ಅಂದರೆ ಇನ್ಸ್ಟಾಗ್ರಾಮ್ಗೆ ಹೇಗೆ ಬೇಕು ಹಾಗೆ ವೀಡಿಯೋ ಮಾಡಿದ್ದೀನಿ, ಯೂಟ್ಯೂಬ್ ಹಾಗೆ ಮಾಡಿಲ್ಲ. ಇದಂತೂ ಸೂಪರ್ವಾಗಿ ಬಂದಿದೆ, ನಿಜವಾಗ್ಲೂ ಚೆನ್ನಾಗಿದೆ. ನಾವು ಇದನ್ನು ಆರಾಮ್ಸಾಗಿ ಶೋಕೇಸಲ್ಲಿ ಇಟ್ಕೋಬೋದು. ಇಲ್ಲ ಅಂತಂದರೆ ನಾವು ವೀಡಿಯೋಸ್ಗಳು ಮಾಡ್ತೀವಿ ಅಂದರೆ ಒಂಥರ ಬ್ಯಾಕ್ಗ್ರೌಂಡ್ ಥೀಮ್ ಥರ ಸೈಡಲ್ಲಿ ಮತ್ತು ಹಿಂದೆ ಆ ಥರ ಎಲ್ಲ ಇಟ್ಕೋಬೋದು. ತುಂಬಾ ಚೆನ್ನಾಗಿದೆ. ಬಟ್ ನಮಗೆ ಪ್ಯಾಕಿಂಗ್ ಅಂತೂ ಸೂಪರ್ವಾಗಿ ಮಾಡಿಕೊಟ್ಟಿದ್ದಾರೆ. ಇಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕವರೆಲ್ಲ ರಿಮೂವ್ ಮಾಡಬೇಕು ಅಂತ ಹೇಳಿ ಟೇಪ್ ಎಲ್ಲ ಮಾಡಿದರು ಅವರು. ಬಟ್ ಏನು ಅಂತಂದರೆ ಟ್ರೀನು ಕೂಡ ಅಷ್ಟೇ, ನಾವು ಅದನ್ನು ಬಿಡಿಸ್ಕೋಬೇಕು ಒಂದೊಂದೇ ಎಲೆ ಥರ. ಬಟ್ ನಮಗದು ಐಡಿಯಾ ಇರಲಿಲ್ಲ. ನಾವು ಇದೇನು ಹಿಂಗೆ ಬಂದೈತಲ್ಲ, ಅಯ್ಯೋ ನಾನು ಏನು ಅಂದ್ಕೊಂಡು ಮಾಡಿದೆ ಆರ್ಡರು, ಇದು ನೋಡಿದ್ರೆ ಈ ಥರ ಬಂದ್ಬಿಟ್ಟೈತಲ್ಲ, ಹೆಂಗೆ ಏನು ಅಂತ ಹೇಳಿ. ಸೊ ಇದನ್ನು ಕೂಡ ಉಲ್ಟಾ ಹಾಕ್ತಾಯಿದ್ದೀವಿ ನಾವು, ಹೀಗೆ ಹಾಕಂಗಿಲ್ಲ, ಇನ್ನೊಂದು ಥರ ಹಾಕಬೇಕು. ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಾನು. ಆಮೇಲೆ ಇದು ಈ ಥರ ಉದ್ದ ಇರೋದ್ರಿಂದ ಎಷ್ಟು ಕನ್ಫ್ಯೂಷನ್ ಅಂದರೆ ಸಿಕ್ಕಾಪಟ್ಟೆ ಕನ್ಫ್ಯೂಷನು. ಅಲ್ಲಿ ಕೊಟ್ಟಿರಲಿಲ್ಲ ಆ ಥರ ಎಲ್ಲ ಬಿಡಿಸ್ಬೇಕು ಅಂತ ಹೇಳಿ. ನಾವು ಆಮೇಲೆ ಅದು ವೈರ್ ಬಿಚ್ಚಬೇಕಾ ಏನು ಎತ್ತೆ ಅಂತೆಲ್ಲ ಒಂದಷ್ಟು ಕನ್ಫ್ಯೂಷನ್ ಅಂದರೆ ಕನ್ಫ್ಯೂಷನು. ಮತ್ತು ತುಂಬ ರಿಸ್ಕ್ ಇತ್ತು, ಅಂದರೆ ಮಜಾ ಕೂಡ ಇತ್ತು ಇದರಲ್ಲಿ ಇದನ್ನು ಓಪನ್ ಮಾಡಬೇಕಾದ್ರೆ ನನಗೆ. ಯಾಕಂದರೆ ಒಂದು ಚೂರು ಕಿತ್ತೋಗುತ್ತೆ ಅನ್ನೋ ಭಯ ಕೂಡ ಇತ್ತು, ಯಾಕಂದರೆ ಇನ್ನೇನು ಫೋಟೋಶೂಟ್ ಬೇರೆ ಹತ್ರ ಬತ್ತಲ್ಲ, ಹಾಗಾಗಿ. ಆಮೇಲೆ ನಾವು ಯೋಚನೆ ಮಾಡಿ ಈ ರೀತಿ ಓಪನ್ ಮಾಡ್ತಿದ್ವಿ. ಸೊ ಈ ರೀತಿ ಓಪನ್ ಮಾಡ್ಕೋಬೇಕು ಅದನ್ನು. ಆ್ಯಂಡ್ ಕೆಳಗಡೆ ಸ್ಟಿಕ್ಕು ಕೂಡ ಅಷ್ಟೇ ಸ್ವಲ್ಪ ಉಲ್ಟಾ ಹಾಕಿದ್ದೀವಿ, ನೀವೇ ನೋಡ್ತಾ ಇರ್ಬೋದು. ಅದು ಆ ರೀತಿ ಬರಲ್ಲ, ಬೇರೆ ರೀತಿ. ಒಂಥರ ಚೆನ್ನಾಗಿತ್ತು. ಇದನ್ನೆಲ್ಲ ಓಪನ್ ಮಾಡಬೇಕಾದ್ರೆ ಫುಲ್ಲು ಕನ್ಫ್ಯೂಷನು, ಸ್ವಲ್ಪ ಮೈಂಡಿಗೆ ಕೆಲಸ ಕೊಟ್ಟು ಅಂತಲೇ ಹೇಳ್ಬೋದು. ಒಟ್ನಲ್ಲಿ ಮಾತ್ರ ಸೂಪರ್ವಾಗಿದೆ, ಸಕ್ಕತ್ತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದಕ್ಕಂತೂ ನಾನು 10 ಆಫ್ 10 ಕೊಡ್ತೀನಿ. ನೀವು ಯಾರಾದರೂ ಕ್ರಿಶ್ಚಿಯನ್ ಆಗಿದ್ದು ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡ್ತೀರಾ, ಇಲ್ಲ ಏಸು ಟ್ರಸ್ಟೆಡ್ ಅಂತಂದರೆ ನೀವು ಆರಾಮ್ಸಾಗಿ ಇದನ್ನು ಬೈ ಮಾಡ್ಬೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಈ ಸ್ಟಾರೂ ಕೂಡ ಅಷ್ಟೇ ಕ್ವಾಲಿಟಿ ಮಾತ್ರ ಸೂಪರ್ವಾಗಿದೆ. ನನಗೆ ನೋಡ್ತಾ ಇದ್ದರೆ, ಓಪನ್ ಮಾಡ್ತಾಯಿದ್ರೆ ಎಷ್ಟು ಇಷ್ಟ ಆಯಿತು ಅಂದರೆ ನಂಗೆ ಅದು ಓಪನ್ ಮಾಡಬೇಕಾದ್ರೇ ಅನಿಸ್ಬಿಡ್ತು, ಪಕ್ಕ ಈ ಸಲ ಥೀಮ್ ಅಂತೂ ಸೂಪರ್ವಾಗಿ ಬರುತ್ತೆ ಅಂತ ಹೇಳಿ. ಯಾಕಂದರೆ ಅಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ಸ್ಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ಒನ್ ಒನ್ ಟೈಮ್ ನಂಗೆ ಅನಿಸುತ್ತೆ, ಏನಕ್ಕೆ ಮೀಶೋದವ್ರು ಇಷ್ಟು ಕಡಿಮೆಗೆ ಕೊಡ್ತಾರೆ ಅಂತ ಹೇಳಿ. ನಾನೊಂದು ಗಿಲ್ಕಿ ಸೆಟ್ನು ಕೂಡ ಬುಕ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಅದು ಕೂಡ ಅಷ್ಟೇ ತುಂಬ ಕಡಿಮೆ ಪ್ರೈಸು ಮಾತ್ರ ಎಷ್ಟೊಂದು ಕೊಟ್ಟಿದ್ದಾರೆ ಅಂತಂದರೆ ಕ್ವಾಲಿಟಿ ಮಾತ್ರ ಸೂಪರ್ಬಾಗಿದೆ. ನಾವು ಔಟ್ಸೈಡ್ ಯಾವುದೋ ಒಂದು ಮಾಲಲ್ಲಿ ಅಥವಾ ಮಾರ್ಟ್ಗಳಲ್ಲಿ ತಂದಿದ್ದೀವಿ ಅನ್ನೋ ರೀತಿಯೇ ಇದೆ. ಕ್ವಾಲಿಟಿ ಮಾತ್ರ ಸೂಪರ್ವಾಗಿದೆ ಅದ್ರದ್ದು. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಜನ ಲಿಂಕ್ ಕೇಳ್ತಿದ್ದಾರೆ ಅದನ್ನು. ಸೊ ನೀವು ಕೂಡ ಒಂದ್ಸಲ ಹೋಗಿ ಚೆಕ್ಔಟ್ ಮಾಡಿ. ನಂದು ಇನ್ಸ್ಟಾಗ್ರಾಮ್ ID ಬಂದು Neethusanjuachar, same ಇದೇನೆ. ಸೊ ಒಂದ್ಸಲ ಹೋಗಿ ಚೆಕ್ಔಟ್ ಮಾಡಿ. ಸೇಮ್ ಇದರಲ್ಲಿ ಏನು ಪಿಕ್ಚರ್ ಇದೆ DPಲಿ, ಸೇಮ್ ಅದರಲ್ಲೂ ಕೂಡ ಅದೇನೇ ಇದೆ. ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ, ಎಲ್ಲ ಪ್ರತಿಯೊಂದ್ರದ್ದು ಲಿಂಕ್ ಅದರಲ್ಲೇ ಸಿಗುತ್ತೆ. ಇಲ್ಲ ಅಂದರೆ ಇದರಲ್ಲೂ ಕೂಡ ಲಿಂಕ್ ಕೇಳಿ, ನಾನು ಖಂಡಿತ ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ.
ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಪುಟ್ಟ ಪುಟ್ಟದಾಗೆಲ್ಲ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಯಪ್ಪ ಸಿಕ್ಕಾಪಟ್ಟೆ. ಸೊ ಜೋಡಿಸೋದು ಕೂಡ ಸ್ವಲ್ಪ ರಿಸ್ಕ್ ಆಯಿತು, ನೋಡ್ತಾ ಇರ್ಬೋದು ನೀವೇ. ನಾನು ಅದನ್ನು ಅಂದರೆ ಅವರು ಕೆಲವೊಂದೊಂದಕ್ಕೆ ದಾರ ಕೊಟ್ಟಿದ್ದಾರೆ, ಕೆಲವೊಂದೊಂದಕ್ಕೆ ಏನೂ ಕೊಟ್ಟಿಲ್ಲ. ಆಮೇಲೆ ನಾನು ನಮ್ಮನೇಲೇ ಒಂದು ವೈಟ್ ದಾರನ ಎತ್ಕೊಂಡು ಹಾಕಿದೆ ನೋಡಿ. ಈ ರೀತಿ ಸ್ಟ್ಯಾಂಡ್ ಹಾಕೋದು ಕೆಳಗೆ, ನಾವು ಬೇರೆ ರೀತಿ ಹಾಕಿದ್ದು ಆವಾಗಲೇ.
ಸೊ ಫೈನಲ್ ಲುಕ್ ಹೀಗೆ ಬಂದಿದೆ. ಈ ರೀತಿ ಇದನ್ನು ಫಿಕ್ಸ್ ಮಾಡೋದು.
ಎಸ್ ಗೈಸ್, ನೋಡಿದ್ರಲ್ಲ ಕ್ಲಿಪ್ಪಿಂಗ್ಸು, ಅಷ್ಟೇ ನಾನು ತೊಗೊಂಡಿದ್ದಿದ್ದು. ಅಂದರೆ ನಾನು ರೀಲ್ಸ್ಗೆ ವಿಡಿಯೋ ಮಾಡ್ಕೊಂಡಿದ್ದೆ, ಸೊ ಅದನ್ನೇ ಆ್ಯಡ್ ಮಾಡಿದ್ದೀನಿ. ಒಂದು ಕ್ರಿಸ್ಮಸ್ ಡ್ರೆಸ್ನ ಮಾತ್ರ ವಿಡಿಯೋ ಡಿಲೀಟ್ ಮಾಡಿಬಿಟ್ಟಿದೆ, ಹಾಗಾಗಿ ಅದೊಂದನ್ನೇ ವಿಡಿಯೋ ಮಾಡ್ಕೊಂಡು ಅಷ್ಟೇ. ಅವಳು ಬತ್ತಾವಳೆ ಗೈಸ್ ನನ್ನ ಜೊತೆ ತೇವ್ಕೊಂಡು ಓಡ್ ಬತ್ತಾವಳೆ ಹಂಗೆ. ಬಾ ಬಾ, ಸರಿ ಇಲ್ಲೇ ಇದ್ದೀನಿ, ಬಾ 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 ಬಾ.
ಬಾ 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 ಬಾ. ಗೈಸ್, ಇವತ್ತು ನಮ್ಮ ಅಕ್ಕ ಬರ್ತಾ ಇದ್ದಾಳಲ್ಲ, ಸೊ ಏನಮ್ಮ ಗೈಸ್ ನೋಡಿ ನಮ್ಮನೆ ರೌಡಿನ, ರೌಡಿ ರೌಡಿ ಇವಳು ನಮ್ಮನೆ ರೌಡಿ. ಏನು ಹೆಂಗೆ ಆಡ್ತಾಳೆ ಅಂತ. ಏನು ಗೈಸ್, ಇವಳು ಕೆಳಗಡೆ ಆಡೋದೇ ಇಲ್ಲ ಒಂಥರ. ಅದು ನಾನು ಏನೋ ಮಾತಾಡ್ತಾ ಇದ್ದೀನಲ್ಲ ಅಂತೇಳಿ ನನ್ನ ಜೊತೆಲ್ಲ ಬರ್ತಾ ಇರೋದು. ಇವಾಗ ಎದ್ದು ಜಸ್ಟು ಇದು ಸೆರ್ಲಾಕ್ ತಿನ್ಸಿದ್ದೀನಿ ಅಷ್ಟೇ, ಸರಿ ತಿನ್ಸಿದ್ದೀನಿ. ಇನ್ನೂ ಮುಖನೂ ಕೂಡ ತೊಳೆದಿಲ್ಲ ಅವಳು. ನಮ್ಮ ಅಕ್ಕ ಬರೋಷ್ಟೊತ್ತಿಗೆ ರೆಡಿ ಮಾಡಿಬಿಡ್ತೀನಿ. ನಮ್ಮ ಅಕ್ಕ ಅದನ್ನೇ ಹೇಳ್ತಾ ಇದ್ಲು, ನಾನು ಬರೋಷ್ಟೊತ್ತಿಗೆ ನನ್ನ ಮಗಳನ್ನ ರೆಡಿ ಮಾಡಿರು ಅಂತ ಹೇಳಿ. ಸೊ ಅವಳು ಸರ್ಪ್ರೈಸಿಂಗಾಗಿ ಒಂದು ಡ್ರೆಸ್ ತಗೊಬರ್ತಾ ಇದ್ದಾಳೆ ಸಂಕ್ರಾಂತಿಗೆ, ಅದನ್ನೇ ಹಾಕಬೇಕಂತೆ ನಾನು. ಅದನ್ನು ನಿನ್ನೆನೇ ಹೇಳಿ ಅವ್ರಿಗೆ ಟೈಲರ್ಗೆ ನಿನ್ನೆನೇ ಹೊಲ್ಸ್ಕೊಂಡು ಎತ್ಕೊಬರ್ತಾಳು. ಹಂಗೂ ಕೇಳಿದ್ಲು ಅವಳು, ಇವತ್ತೊಂದು ಸರ್ಪ್ರೈಸ್ ನಿನಗೆ ಅಂತ, ಸಿಹಿಗೊಂದು ಸರ್ಪ್ರೈಸ್ ಅಂತ. ನಾನು ಗೆಸ್ಟ್ ಮಾಡಿಬಿಟ್ಟೆ. ಸೊ ಇವಾಗ ಅದನ್ನು ತಗೊಬರ್ತಾ ಇದ್ದಾಳೆ ಅವಳು. ಬಾ ಸರ್ ಬಂದಿದ್ರಲ್ಲ ಗೈಸ್, ನಮ್ಮಮ್ಮ ಬಂದು ಅದಕ್ಕೆ ತಗೊಂಡೋಗಿ ಕೆಳಗಡೆ ಮಲಗಿಸ್ತೆ ಅವಳನ್ನ, ಹಂಗೂ ಅಳ್ತವಳೆ. ಸೊ ನಮ್ಮ ಅಕ್ಕ ಬರ್ತಾಳೆ, ಅವಾಗ ತೋರಿಸ್ತೀನಿ ನಾನು. ಅವಳಿಗೇನೆ ಹೇಳಿದ್ದೀನಿ ಸರಿನೂ ತಗೋಬಾ ಅಂತ ಹೇಳಿ, ಯಾಕಂದರೆ ನನಗೆ ಮಾಡೋಕ್ಕೆ ಬರಲ್ಲ, ಅಂದರೆ ಬಂದ್ರೂ ನಮ್ಮಮ್ಮ ಮಾಡೋಕ್ಕೆ ಬಿಡಲ್ಲ, ಅಂದರೆ ನಿಂಗೆ ಗೊತ್ತಾಗಲ್ಲ, ಪಾಪಗೆ ಅಡ್ಜಸ್ಟ್ ಆಗಲ್ಲ ಅಂತ ಹೇಳಿ. ಅದಕ್ಕೆ ನಮ್ಮ ಅಕ್ಕನೇ ತಗೊಬತ್ತವಳೆ. ಏ ತಗೊಳ್ಳೆ ಸಿಹಿ, ಬಾ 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 ಬಾ. ನೋಡ್ತಾ ಇರೋದು ನೋಡಿ ಹಂಗಂತ ಕುಂದ್ರೆ. ಹಾಂ, ಸೊ ಅವಳು ಬರ್ತಾಳೆ, ತೋರಿಸ್ತೀನಿ ನಾನು. ಆ್ಯಂಡ್ ಫುಡ್ ರೊಟೀನ್ ಕೇಳ್ತಾ ಇದ್ರಿ. ನಾನು ಸಿಹಿಗೆ ಸೆರ್ಲಾಕು ರಾಗಿ ಸರಿ ಅಷ್ಟೇ ತಿನ್ಸೋದು, ಬೇರೆ ಏನು ರೈಸ್ ಎಲ್ಲ ತಿನ್ನಿಸ್ತಾ ಇಲ್ಲ. ಇನ್ಮೇಲಿಂದ ರೈಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತಿನ್ನಿಸಿದ್ರೆ ಹೇಳ್ತೀನಿ ನಾನು, ಆ ಥರ ಎಲ್ಲ ಏನಿಲ್ಲ. ಸೊ ನಮ್ಮ ಅಕ್ಕ ಬಂದಮೇಲೆ ತೋರಿಸ್ತೀನಿ ಗೈಸ್. ಗೈಸ್, ನಮ್ಮ ಅಕ್ಕ ಇವಾಗ ಬಸ್ ಹತ್ತಿದ್ದಾಳಂತೆ. ಸೊ ಅವಳು ಬರೋದು ತುಂಬಾ ಲೇಟ್ ಆಗುತ್ತೆ, ಅಂದರೆ ಒಂದು 8 ಓ ಕ್ಲಾಕ್ ಮೇಲೆ ಇಲ್ಲ 7:30 ಮೇಲೆ ಆ ಥರ ಆಗುತ್ತೆ ಅವ್ರು ಬರೋದು, ಯಾಕಂದರೆ ಬಸ್ ಹತ್ತಿರೋದು ಲೇಟ್ ಆಗಿರೋದ್ರಿಂದ. ಸೊ ನಾನು ಇವಾಗ ಸಿಹಿನ ರೆಡಿ ಮಾಡಿ ಮಲಗ್ಸೋಣ ಅಂದ್ಕೊಂಡೆ, ಬಟ್ ಅವಳು ಮಲ್ಕೋತಾ ಇಲ್ಲ, ಆಟ ಆಡ್ತಾ ಇದ್ದಾಳೆ. ತೋರಿಸ್ತೀನಿ ಅವಳನ್ನ. ಗೈಸ್, ದಿನ ದಿನ ಕಳೀತಾ ಕಳೀತಾ ಮಕ್ಕಳು ಮಲ್ಕೊಳ್ಳೋದೇ ಇಲ್ಲ, ಯಾಕಂದರೆ ಆಟಗಳು ಕಲಿಯುತ್ತೆ ಅದಕ್ಕೇ. ನೋಡ್ದಾ ನೋಡ್ದಾ, ಆಟಗಳು ಕಲ್ತ್ಕೋತಾರಲ್ಲ, ಹಾಗಾಗಿ ಮಲ್ಕೊಳ್ಳೋದಿಲ್ಲ. ಸೊ ನನ್ನ ಮಕ್ಕಳು ಮಲ್ಕೊಳ್ಳೋದಿಲ್ಲ ಇತ್ತೀಚೆಗೆ. ಮುಂಚೆ ಎಲ್ಲ ಮಲ್ಕೋತಿದ್ಲು ಸ್ನಾನ ಮಾಡಿಸಿದ್ರೆ. ಸೊ ಇವತ್ತು ಸ್ನಾನ ಏನು ಮಾಡಿಸಿಲ್ಲ, ಹಾಗೆ ಬರೀ ಮುಖ ಒರೆಸಿದಷ್ಟೇ. ನಮ್ಮ ಅಕ್ಕ ಬರ್ತಾಳಲ್ಲ, ನಮ್ಮ ಅಕ್ಕ ಹೇಳಿದ್ಲು ನನ್ನ ಮಗಳನ್ನ ರೆಡಿ ಮಾಡು ನಾನು ಬರೋಷ್ಟರಲ್ಲಿ ಅಂತ ಹೇಳಿ, ಹಾಗಾಗಿ ಮುಖ ಒರೆಸಿದ್ದೀನಿ. ಇವಳು ವೀಡಿಯೋ ಮಾಡ್ತಿರೋದಕ್ಕೆ ಹೆಂಗೆ ಹತ್ತಿ ಬರ್ತಾಳೆ ಅಂತ ತೋರಿಸ್ತೀನಿ ಬನ್ನಿ ಇವಾಗ. ಯಪ್ಪ, ಎಲ್ಲಿಗೆ ಹತ್ತು ಬರ್ತಿದ್ಯಾ ನೀನು? ಮಮ್ಮ ಬೀಳ್ತೀಯಾ? ಮಮ್ಮ ಬೀಳ್ತೀಯಮ್ಮ, ಬೀಳ್ತೀಯ ಕಣವ. ಇಲ್ಲಿ ಕುತ್ಕೊಳ್ಳೋಕೆ ಟ್ರೈ ಮಾಡ್ತಾವಳೆ ಗೈಸ್ ಆಗಲೇ ನನ್ನ ಮಗಳು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಮಗಳು ಹೆಂಗಂದ್ರೆ ದಿಂಬು ಅಥವಾ ನಾನು ಏನೇ ಕೂತಿದ್ರು ನನ್ನ ತೊಡೆ ಆಗಲಿ ದಿಂಬಾಗಲಿ ದಾಟ್ಕೊಂಡು ಹೋಗ್ಬಿಡೋದೆ ಅವಳು. ಅವಳಿಗೆ ಏನಾದರೂ ಕಾಣಿಸಿದ್ರೆ ಅಟ್ರಾಕ್ಟಿವ್ ಆಗಿ <laughs> ನಗಾಡ್ತಾವಳೆ ನಗಾಡ್ತಾವಳೆ. ಸೊ ಹಂಗೆ ಮಾಡ್ತಾಳೆ ಇವತ್ತು ಗೈಸ್. ಇವತ್ತು ಮುದ್ದು ಬರ್ತಾ ಇದ್ದಾನಲ್ಲ, ಮುದ್ದುನು ಕೂಡ ತೇವ್ಕೊಂಡೆಲ್ಲ ಆಟ ಆಡ್ತಾನೆ. ಸೊ ಇವಳು ಕೂಡ ತೇವ್ಕೊಂಡೆಲ್ಲ ಆಟ ಆಡ್ತಾಳೆ ಅಲ್ವಾ? ಇಬ್ಬರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಇಬ್ಬರು ಹೇಗೆ ಆಡ್ತಾರೆ ಅಂತ ಹೇಳಿ ನೋಡಬೇಕು. ನಮ್ಮ ಅಕ್ಕಂಗೂ ಅದೇ ಕ್ಯೂರಿಯಾಸಿಟಿ, ನನಗೂ ಕೂಡ ಅದೇ ಕ್ಯೂರಿಯಾಸಿಟಿ. ಇಬ್ಬರು ವೆಯ್ಟ್ ಮಾಡ್ತಾ ಇದೀವಿ, ನೋಡೋಣ ಇಬ್ಬರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ ನೋಡಬೇಕು ಗೈಸ್. ನಮ್ಮ ಅಕ್ಕ ಬರ್ಬೇಕು ಅದಕ್ಕೆ. ನನ್ನ ಮಗಳಂತೂ ವೀಡಿಯೋಸ್ ಮಾಡೋಕ್ಕೆ ಬಿಡಲ್ಲ ನೋಡಿ, ಎಷ್ಟು ಡಿಸ್ಟರ್ಬೆನ್ಸ್ ಮಾಡ್ತಾಳೆ. ಆ್ಯಂಡ್ ಇನ್ನೊಂದು ಗೈಸ್, ಯಾಕೋ ಇತ್ತೀಚೆಗೆ ನನ್ನ ವೀಡಿಯೋಸ್ ವ್ಯೂಸೇ ಬರ್ತಾಯಿಲ್ಲ. ಏನು ರೀಸನ್ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ನನಗೆ. ಅಂದರೆ ಏನಾದರೂ ಆನ್ ಮಾಡಿದ್ದೀನ ಅಥವಾ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ನಾರ್ಮಲಾಗಿ ನನ್ನ ವೀಡಿಯೋಸು ಗ್ಯಾಪ್ ಕೊಟ್ಟು ಕೂಡ ಹಾಕಿದ್ರು ನಂದು ಬರುತ್ತೆ ವ್ಯೂಸ್. ನಾರ್ಮಲ್ ವ್ಯೂಸ್ ಏನು 1K above ಮೇಲೆ ಬಂದೇ ಬರುತ್ತೆ. ಬಟ್ ಈ ಸಲ ಯಾಕೋ ನಂದು ಬರೀ 300 400 ಅಷ್ಟೇ ವ್ಯೂಸ್ ಆಗಿಬಿಟ್ಟಿದೆ. ಯಾಕೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ನಂಗೆ. ಅದೇ ಒಂಥರ ಕನ್ಫ್ಯೂಷನು. ಸೊ ಯಾರೋ ಬಂದರು ಅನಿಸುತ್ತೆ, ಒಂದು ನಿಮಿಷ ಗೈಸ್, ನಮ್ಮ ಅಕ್ಕ ಬಂದಮೇಲೆ ತೋರಿಸ್ತೀನಿ.
ಸೊ ನಮ್ಮ ಅಕ್ಕ ಬರ್ತಾ ಇದ್ದಾಳೆ ಅಂತ ಹೇಳಿ ನಮ್ಮಮ್ಮನೂ ಕೂಡ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ ಬಾತ್ಗೆ. ಅವಳೇ ಹೇಳಿದ್ಲು ಬಾತ್ ಮಾಡುವಮ್ಮ ಅಂತ ಹೇಳಿ, ಹಂಗಾಗಿ ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೋತಿದ್ರು.
ನಾನು ಗೆಡ್ಡೆಕೋಸು ಇಸ್ಕೊಂಡು ತಿಂತಾ ಇದ್ದೆ.
ನನ್ನ ಮಗಳಿಗೆ ನಾನು ಜಾಸ್ತಿ ಇದೇ ಡ್ರೆಸ್ನ ಹಾಕ್ತೀನಿ, ಯಾಕಂದರೆ ಅವಳಿಗೆ ಇಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಅಂತ ಹೇಳಿ. ಆ್ಯಂಡ್ ನಮ್ಮ ಅಕ್ಕ ಬಂದಳು ಫೈನಲಿ. ನಮ್ಮ ಅಕ್ಕ ಮುದ್ದು ಇಬ್ಬರೇ ಬಂದಿದ್ದು. ಸೊ ಲಗೇಜ್ ನೋಡಿ, ಎಷ್ಟು ದೊಡ್ಡ ಲಗೇಜ್ ತಂದ್ಬಿಟ್ಟವಳೆ. ಯಪ್ಪ, ನಾನು ಅದನ್ನೇ ಹೇಳ್ತಾ ಇದ್ದೆ, ಏನು ಇಷ್ಟು ದೊಡ್ಡ ಲಗೇಜ್ ತಂದಿದ್ಯಾ ಅಂತ ಹೇಳಿ. ಅವಳು ಸಿಹಿಗೂ ಕೂಡ ಬಟ್ಟೆ ಎಲ್ಲ ತಂದಿದ್ಲು. ಆಮೇಲೆ ನಮ್ಮ ಮುದ್ದು ಬಟ್ಟೆನೂ ಜಾಸ್ತಿ ಇತ್ತು, ಯಾಕಂದರೆ ಅವಳು ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಿತ್ತಲ್ಲ, ಹಾಗಾಗಿ. ಆಮೇಲೆ ಅವನಿಗೆ ಪೌಡ್ರು, ಕ್ರೀಮು, ಹಾಲಿನ ಬಟ್ಲು, ಅದು ಇದು ಅಂದ್ಕೊಂಡು, ಪ್ಯಾಂಪರ್ಸು ಅಂತ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಆಯಿತು ಲಗೇಜು. ಸೊ ಇದೇ ನಮ್ಮ ಅಕ್ಕ ಸಿಹಿಗೆ ಹೊಸ ವರ್ಷಕ್ಕೆ ಹಾಕು ಅಂತ ಹೇಳಿ ತಂದಿದ್ದಾಳೆ, ಇಲ್ಲಾಂದರೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕು ಅಂತ ಹೇಳಿ ಒಂದೇ ದಿನದಲ್ಲಿ ಹೊಲ್ಸ್ಕೊಂಡು ತೊಗೊಬಂದಿರೋದು. ಆಮೇಲೆ ಫ್ಲಿಪ್ಕಾರ್ಟಲ್ಲಿ 5 ಮಿನಿಟ್ಸ್ ಡೆಲಿವರಿ ಅಂತ ಒಂದಿದೆ. ಸೊ ಅದರಲ್ಲಿ ನಾನು ಹಾಲು ಬಾಟ್ಲನ್ನ ಆರ್ಡರ್ ಮಾಡಿಸಿದ್ದೆ, ಯಾಕಂದರೆ ಇಲ್ಲಿಗೆ ಅದು ಅವೈಲೇಬಲ್ ಇಲ್ಲ ಅಂತ ಹೇಳಿ. ಸೊ ಅದನ್ನು ಕೂಡ ತೊಗೊಬಂದಿದ್ದಾಳೆ. ಮತ್ತು ಅವಳು ಔಟ್ಸೈಡ್ ಹೋಗಿದ್ದಾಗ ಟೋಪಿ ತರೋದಕ್ಕೆ ಹೇಳಿದ್ದೆ, ಸೊ ಅದನ್ನು ಕೂಡ ತಂದಿದ್ಲು. ನಾನು ಒಂದನ್ನಷ್ಟೇ ಇಟ್ಕೊಂಡೆ, ಇನ್ನೊಂದು ಅವಳಿಗೇನೆ ಕೊಟ್ಟೆ, because ದೊಡ್ಡದು ಅಂತ ಹೇಳಿ. ಆಮೇಲೆ ನಮ್ಮ ಮುದ್ದುನು ಸಿಹಿನೂ ಈ ರೀತಿ ಆಟ ಆಡ್ತಾಯಿದ್ರು. ಮುದ್ದುನ ನಮ್ಮ ಅಮ್ಮ ಎತ್ಕೊಂಡಿತ್ತು ಅಂತ ಹೇಳಿ ನಮ್ಮ ಸಿಹಿ ನಾನು ಬರ್ತೀನಿ ಅಂತ ಹೇಳಿ ರಿಯಾಕ್ಟ್ ಮಾಡ್ತಾಯಿದ್ಲು ಅವಳು ಅವನನ್ನು ಇಳಿಸೋದಕ್ಕೆ. ಅವ್ನು ನೋಡಿದ್ರೆ ಗಿಲ್ಕಿಲ್ ಎತ್ತಿ ಹೊಡೆದೇ ಬಿಟ್ಟ ಆಮೇಲೆ. ಸೊ ಇಬ್ಬರು ಚೆನ್ನಾಗಿ ಆಟ ಆಡ್ತಿದ್ರು, ನಮಗೆ ಖುಷಿ ಆಯಿತು. ಆ್ಯಂಡ್ ಬಾತ್ ರೆಡಿ ಆಯಿತು, ತಿನ್ಕೊಂಡು ಮಲ್ಕೋತಾ ಇರೋದೆ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye.